ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat. Friend, ನಮ್ಮ ಬೆಂಗಳೂರಿನಲ್ಲಿ ಕಟ್ಟುತ್ತಿರುವಂಥ 1 ಲಕ್ಷ ಯೋಜನೆ ಅಡಿಯಲ್ಲಿ ಸುಮಾರು 46,000 ಮನೆಗಳು ನಿರ್ಮಾಣ ಆಗ್ತಿದ್ದಾವೆ ಫ್ರೆಂಡ್. ಆಲ್ಮೋಸ್ಟ್ ಇದು ಒಂದು 4ರಿಂದ 4,500 ಅಷ್ಟು ಮನೆ ಸದ್ಯಕ್ಕೆ ರೆಡಿಯಾಗಿ ಕೊಡ್ತಾ ಇದ್ದಾರೆ ಫ್ರೆಂಡ್. ಇನ್ನು ಮಿಕ್ಕ ಅಂಥವು ಸಾಕಷ್ಟು ಫ್ಲ್ಯಾಟ್ಗಳು ಎಲ್ಲ ಅದೇ ಥರ ನಿಂತಿದ್ದಾವೆ, ಅಂದರೆ ಕೆಲಸ ಪೂರ್ಣಗೊಳ್ಳದೆ ನಿಂತಿದ್ದಾವೆ. ಈಗ ವಿಧಾನಸೌಧದಲ್ಲಿ ಕಲಾಪದಲ್ಲಿ BJP ಶಾಸಕರು ಸಹ ಕೇಳಿದ್ದಾರೆ, ಸಾಕಷ್ಟು ವಸತಿ ಯೋಜನೆಗಳು ಪೂರ್ಣಗೊಂಡಿಲ್ಲ ಅಂತ. ನಾನು ಈಗ ತಿಳಿಸ್ತಾ ಇರೋದು ಏನು ವಿಧಾನ ಪರಿಷತ್ತಿನಲ್ಲಿ ನಡೆದಂಥ ಕಲಾಪದಲ್ಲಿ ವಸತಿ ಸಚಿವರಾದ ಜಮೀರ್ ಅಹ್ಮದ್ ಅವರು ತಿಳಿಸುವಂಥ ಒಂದು ಸಣ್ಣ ಮಾತು. ನಾನು ಕೇವಲ ಏನು ನಮ್ಮ 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, ರಾಜೀವ್ ಗಾಂಧಿ ವಸತಿ ನಿಗಮದ ಮಾತ್ರ ಇಲ್ಲಿ ನಿಮಗೆ ತಿಳಿಸ್ತೀನಿ ಫ್ರೆಂಡ್. ಅವರು ವಸತಿ ಸಚಿವರು ತಿಳಿಸ್ತಾ ಇದ್ದಾರೆ, ರಾಜೀವ್ ಗಾಂಧಿ ವಸತಿ ನಿಗಮದಿಂದ 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ನಿರ್ಮಾಣಗೊಂಡಿರುವಂತಹ ಸುಮಾರು 46,000 ಮನೆಗಳು ನಾವು ನಿರ್ಮಾಣ ಮಾಡಿದ್ದೀವಿ. ಇದು ಖಂಡಿತವಾಗಿ ಇದು ಸಂಪೂರ್ಣವಾಗಿ ನಾನು ಪೂರ್ಣ ಪ್ರಮಾಣದಲ್ಲಿ ಕೆಲಸ ಮುಗಿಸಿ ಫಲಾನುಭವಿಗಳಿಗೆ ಆದಷ್ಟು ಬೇಗ ನಾನು ಕೊಡ್ತೀನಿ ಅಂತ ಇಲ್ಲಿ ತಿಳಿಸಿದ್ದಾರೆ ಫ್ರೆಂಡ್. ಈಗ ಒಂದು ಅವ್ರು ತಿಳಿಸ್ತಾ ಇರೋದು ಒಂದು ವರ್ಷ ಅಂದರೆ 26, ಹೋದ ಸರಿನೇ ರೀಸೆಂಟಾಗಿ ಹೇಳಿದ್ದಾರೆ, 26ನೇ ಮುಂದಿನ ವರ್ಷದೊಳಗೆ ನಾವು ಯಾವುದೇ ಒಂದು ಕೆಲಸ ಇದ್ದರೂ ಸಹ ಪೂರ್ಣಗೊಳಿಸ್ತೀವಿ ಅಂತ. ಈಗ ಎಲ್ಲೆಲ್ಲಿ ಕೆಲಸ ನಿಂತಿದ್ದಾವೋ ಅವೆಲ್ಲ ನಾವು ಕೆಲಸ ಶುರು ಮಾಡಿ ಇನ್ನೊಂದು ವರ್ಷದೊಳಗೆ ಫಲಾನುಭವಿಗಳ ಕೈಯಲ್ಲಿ ನಾವು ಕೊಡ್ತೀವಿ ಅಂತ ಇವರು ತಿಳಿಸ್ತಾ ಇದ್ದಾರೆ ಫ್ರೆಂಡ್. ಇದು ವಿಧಾನಸಭಾ ಕಲಾಪದಲ್ಲಿ ನಡೆದಂತಹ ಒಂದು ಮಂಗಳವಾರ ಸಭೆಯಲ್ಲಿ ನಡೆದಂಥ ಒಂದು ಮಾತಿದು. ಈ ವಸತಿ ಸಚಿವರು ಈ ಥರ ತಿಳಿಸಿದ್ದಾರೆ ಫ್ರೆಂಡ್. ಅವ್ರು ಹೇಳ್ದಂಗೆ ಇನ್ನು ವರ್ಷದೊಳಗೆ ಕೆಲಸ ಮಾಡಿ ಸುಮಾರು ಆಲ್ಮೋಸ್ಟ್ ಹತ್ತತ್ರ 1 ಲಕ್ಷ ಯೋಜನೆ ಅಡಿಯಲ್ಲಿ ಸುಮಾರು ಕೆಲಸಗಳು ಇಲ್ಲಿ ನಿಂತೋಗಿದ್ದಾವೆ. ಒಂದು ಕಡೆ ಅಂತ ಅಲ್ಲ, ಆಲ್ಮೋಸ್ಟ್ ಇದು ಒಂದು ಸ್ವಲ್ಪ ಒಂದು 4,000 ಚಿಲ್ಲರೆ ಏನು ಕೊಡ್ತಾ ಇದ್ದಾರೆ, ರಿಜಿಸ್ಟ್ರೇಷನ್ ಕರೆದಿದ್ದಾರೋ ಅದು ಬಿಟ್ಟು ನಂತರ ಕೆಲಸ ಸಾಧಾರಣವಾಗಿ ಸ್ವಲ್ಪ ಸ್ವಲ್ಪನೇ ನಡೀತಾ ಇದ್ದಾವೆ. ಈ ಸದ್ಯಕ್ಕೆ ನಾವು ಚುರುಕುಗೊಳಿಸಿ ನಾವು ಕೆಲಸ ಆದಷ್ಟು ಮುಗಿಸ್ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಇದು ಕಾದು ನೋಡಬೇಕು, ಇದು ಹೇಳಿಕೆ ಮಾತ್ರ ಅಥವಾ ಸರ್ಕಾರ ಬಡವರಿಗೆ ಆದಷ್ಟು ಬೇಗ ಕೊಡಲಿ ವಸತಿ ಯೋಜನೆ. 1 ಲಕ್ಷ ವಸತಿ ಯೋಜನೆ ತೀರಾ ಕುಂಠಿತವಾಗಿದೆ. ಒಂದು ಸುಮಾರು ಒಂದು 3-4 ವರ್ಷದಿಂದ ಸಹ ಇದು ನಿಂತಿರೋದು. ಆದಷ್ಟು ಚುರುಕುಗೊಳಿಸಿ ರೆಡಿ ಮಾಡಿಕೊಡ್ಬೇಕು ಅಂತ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು ಅವರು. BJP ಶಾಸಕ ನವೀನ್ ಕುಮಾರ್ ಅವರು ತಿಳಿಸಿದ್ದಾರೆ, ನಿಮ್ಮ ಸರ್ಕಾರ ಇದ್ದಾಗಲೇ ಯಾವ ಪೂರ್ಣಗೊಂಡಿಲ್ಲ, ಎಲ್ಲ ಅರ್ಧ ಬರ್ಧ ಆಗಿದ್ದು, ನಾವು ಸಹ ಈಗ ಅದನ್ನ ಪೂರ್ಣಗೊಳಿಸಿ ನಾವು ಹ್ಯಾಂಡ್ ಓವರ್ ಕೊಡ್ತೀವಿ ವರ್ಷದೊಳಗೆ ಅಂತ ಸಂಪೂರ್ಣವಾಗಿ ಇಲ್ಲಿ ತಿಳಿಸಿದ್ದಾರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.